ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾವ ಜನ್ಮದ ಮೈತ್ರಿ ಭಾಗ 7. ಅವಳನ್ನು ಕಂಡಾಗಲೆಲ್ಲ ಅವನ ಹೃದಯದಲ್ಲಿ ಮಧುರವಾದ ವೀಣೆಯ ಝೇಂಕಾರ, ಏನೋ ಮಧುರವಾದ ಭಾವನೆ ಉಕ್ಕುತ್ತಿತ್ತು. ಅವಳನ್ನು ತನ್ನ ರೂಮ್ನಲ್ಲಿದ್ದ ಬೆಡ್ನಲ್ಲಿ ಮಲಗಿಸಿದಾಗ ಅವನಿಗೆ ತನ್ನನ್ನು ಎಳೆದಂತಾಗಿ ಅವಳ ಮೇಲೆ ಬಿದ್ದುಬಿಟ್ಟ. ಇಬ್ಬರೂ ನಿರೀಕ್ಷಿಸಿರಲೇ ಇಲ್ಲ. ಅನಿರೀಕ್ಷಿತ ಘಟನೆ ಸಂಭವಿಸಿಯೇ ಬಿಟ್ಟಿತ್ತು. ಅವನು ಸಿಟ್ಟಿನಿಂದಲೇ ನಿಂಗೆ ನನ್ನ ಹೆಂಡ್ತಿ ಯಾರು ಅಂತ ತೋರಿಸ್ತೀನಿ ಎಂದು ಹೇಳಿದಾಗ ಅಪಾಯದ ಮುನ್ಸೂಚನೆ ಕಾಣುತ್ತಲೇ ಸದ್ಯ ಬದುಕಿದೆಯಾ ಬಡ ಜೀವವೇ ಎಂದು ಒಂದೇ ಉಸಿರಿಗೆ ಅಲ್ಲಿಂದ ಓಡಿ ತಪ್ಪಿಸಿಕೊಂಡು ಬಿಟ್ಟಿದ್ದಳು ಸ್ನಿಗ್ಧ. ವೇಗವಾಗಿ ಮೆಟ್ಟಿಲುಗಳನ್ನು ಇಳಿದು ಬಂದಿದ್ದರಿಂದ ಏದುಸಿರು ಬಿಡುತ್ತಿದ್ದಳು. ಅವಳು ಓಡೋಡಿ ಬಂದಿದ್ದನ್ನು ಕಂಡು ಪದ್ಮಾ ಅವರು ಆತಂಕದಿಂದಲೇ ಪ್ರಶ್ನಿಸಿದರು, ಮೇಲೆ ನೀನ್ಯಾಕೆ ಹೋಗಿದ್ದೆ? ಏನಾಯಿತು? ಯಾಕೆ ಇಷ್ಟೊಂದು ಗಾಬರಿಯಾಗಿ ಓಡಿ ಬಂದಿದ್ದೀಯಾ? ಮೇಲೆ ಒಣಗಾಕಿದ ಬಟ್ಟೆ ತರೋಕೆ ಅಂತ ಹೋಗಿದ್ದೆ. ಕತ್ತಲಲ್ಲಿ ಭಯ ಆಯಿತು, ಅದಕ್ಕೆ ಓಡೋಡಿ ಬಂದೆ. ಅವರಿಗೆ ಏನೋ ಒಂದು ಕಾರಣ ಹೇಳಿಬಿಟ್ಟಿದ್ದಳು. ಇವಳು ಇನ್ನೊಂದು ಕ್ಷಣ ಅಲ್ಲಿದ್ದರೂ ಅವನ ಪತ್ನಿಯಾಗುವವಳು ಯಾರು ಎಂದು ಅವನು ತೋರಿಸಿಕೊಡುತ್ತಿದ್ದನೆಂದು ಅವಳಿಗೆ ಅರಿವಾಗಿತ್ತು. ಅವನ ಬಳಿ ಒಂಟಿಯಾಗಿ ಹೋಗುವುದು ಅಪಾಯ ಎಂದು ಗೊತ್ತಿದ್ದರೂ ತಾನಿಂದೇಕೆ ಅವನ ಬಳಿ ಹೋದೆ ಎಂದು ಯೋಚಿಸುತ್ತಿದ್ದಾಗಲೇ ಪದ್ಮಾ ಅವರು, ವಿರಾಟ್ ಎಲ್ಲಿ? ಮೇಲೆ ಅವನ ರೂಮ್ನಲ್ಲಿದ್ದಾನಾ ಎಂದು ಅವಳನ್ನು ಪ್ರಶ್ನಿಸಿದರು. ಹ್ಞೂ ಆಂಟಿ, ಮೇಲಿದ್ದಾರೆ ಎಂದು ಉತ್ತರಿಸಿದಳು. ನೀನು ತಗೊಂಡು ಬಂದಿರೋ ಬಟ್ಟೆಗಳನ್ನೆಲ್ಲ ಹಾಕಿ ನೋಡಿದ್ಯಾ, ಸರಿ ಹೋಗುತ್ತಾ ಎಂದು ಪ್ರಶ್ನಿಸಿದಾಗ, ಡ್ರೆಸ್ ಎಲ್ಲ ಶಾಪಲ್ಲೇ ಟ್ರೈ ಮಾಡಿ ನೋಡಿ ತಗೊಂಡು ಬಂದಿರೋದಾಂಟಿ ಎಂದು ಉತ್ತರಿಸಿದಳು. ಬಳಿಕ ಅವಳು ತನ್ನ ರೂಮ್ಗೆ ಹೋಗಿ ತಾಯಿಗೆ ಕರೆ ಮಾಡಿದಳು. ಅಮ್ಮ, ನಾನು ಆದಷ್ಟು ಬೇಗ ಮನೆಗೆ ಬರ್ತೀನಿ ಅಮ್ಮ, ನನಗೆ ನಿಮ್ಮಿಬ್ಬರನ್ನ ಬಿಟ್ಟಿರೋಕೆ ಸಾಧ್ಯ ಆಗ್ತಾ ಇಲ್ಲ ಎಂದು ಹೇಳಿ ಅವಳು ಬಿಕ್ಕಿದಾಗ ಮಾಲತಿಯವರಿಗೆ ದಿಕ್ಕೇ ತೋಚದಂತಾಗಿ ಬಿಟ್ಟಿತ್ತು. ಯಾಕಳ್ತಿದೀಯಾ ಪುಟ್ಟ, ಏನಾಯಿತು? ವಿರಾಟ್ ನಿನ್ನ ಏನಾದರೂ ಅಂದನಾ? ಸಂಶಯದಿಂದ ಅವಳನ್ನು ಪ್ರಶ್ನಿಸಿದರು. ಇಲ್ಲಮ್ಮ, ಅವರು ನನ್ನ ಏನೂ ಹೇಳಿಲ್ಲ. ನನಗೆ ನಿಮ್ಮಿಬ್ಬರನ್ನ ಬಿಟ್ಟಿರೋಕೆ ತುಂಬ ಕಷ್ಟ ಆಗ್ತಾ ಇದೆ. ನಾನು ನಾಳೆನೇ ಅಲ್ಲಿಗೆ ಬರಲಾ? ತಾಯಿಯನ್ನು ಕೇಳಿಕೊಂಡಳು. ಬೇಡ ಕಂದ, ಒಂದು ವಾರ ಹೇಗೋ ಅಡ್ಜಸ್ಟ್ ಮಾಡ್ಕೋ. ಮುಂದಿನ ವಾರ ನಾನು ನಿಮ್ಮಪ್ಪ ಇಬ್ಬರು ಬೆಂಗಳೂರಿಗೆ ಬರ್ತಾ ಇದ್ದೀವಿ. ಅಪ್ಪಂಗೆ ಬೆಂಗಳೂರಲ್ಲಿ ಯಾವುದೋ ಕೆಲಸ ಸಿಗುವ ಹಾಗಿದೆಯಂತೆ. ಅಂಕಲ್ ಇವತ್ತು ತಾನೇ ಫೋನ್ ಮಾಡಿ ಅಪ್ಪಂಗೆ ಹೇಳಿದಾರಂತೆ. ನಿಮ್ಮಪ್ಪ ಈಗ ಕೆಲಸ ಮಾಡೋ ಕಂಪೆನಿ ಲಾಸಲ್ಲಿರೋದ್ರಿಂದ 5-6 ತಿಂಗಳಿಂದ ನಿಮ್ಮಪ್ಪಂಗೆ ಸ್ಯಾಲರಿನೇ ಬರ್ತಾ ಇಲ್ಲ. ಬೆಂಗಳೂರಲ್ಲಿ ಇದಕ್ಕಿಂತ ಒಳ್ಳೆ ಕೆಲಸ ಸಿಗೋ ಹಾಗಿದೆ. ಅಪ್ಪಂಗೆ ಬೆಂಗಳೂರಲ್ಲಿ ಕೆಲಸ ಸಿಕ್ಕಿದ್ರೆ ನಾವು ಕೂಡ ಬೆಂಗಳೂರಿಗೆ ಶಿಫ್ಟ್ ಆಗೋಣ. ಈಗ ನೀನು ಮತ್ತೆ ಹುಬ್ಬಳ್ಳಿಗೆ ಬರೋದು ಬೇಡ, ಸುಮ್ಮನೆ ಓಡಾಟ ಆಗುತ್ತೆ ಅಷ್ಟೇ. ಮಾಲತಿಯವರು ಹಾಗೆ ಹೇಳಿದಾಗ ಅವಳಿಗೆ ಬದಲು ಹೇಳಲು ಸಾಧ್ಯವಾಗಲಿಲ್ಲ. ಇತ್ತ ಅವಳು ರೂಮ್ನಿಂದ ಹೊರ ಹೋಗುತ್ತಿದ್ದಂತೆಯೇ ವಿರಾಟ್ಗೆ ತಾನು ಆ ಪಾಪದ ಹುಡುಗಿಯ ಮೇಲೆ ಅಷ್ಟು ಕೋಪದಿಂದ ಗದರಬಾರದಾಗಿತ್ತು ಎನಿಸಿತು. ಅವನ ಅಜ್ಜಿ ತಾತ ಮಾತ್ರವಲ್ಲ, ಅವರ ಇಡೀ ಕುಟುಂಬವೇ ಅಮಿತಾ ಹುಟ್ಟಿದಾಗಿನಿಂದ ಅವಳು ಮುಂದೆ ವಿರಾಟ್ನ ಪತ್ನಿಯಾಗುವವಳು ಎಂದೇ ಹೇಳುತ್ತಿದ್ದುದರಿಂದ ಅದು ಈ ಹುಡುಗಿಯ ಕಿವಿಗೂ ಬಿದ್ದಿರಬಹುದು. ಅದನ್ನೇ ಅವಳು ಇಂದು ತನ್ನ ಮುಂದೆ ಹೇಳಿದ್ದು. ಅದರಲ್ಲಿ ಅವಳ ತಪ್ಪಾದರೂ ಏನು? ಅವಳು ಊಹಿಸಿ ಹೇಳಿದ್ದಲ್ಲ. ಅದೇಕೋ ಗೊತ್ತಿಲ್ಲ, ಅವಳನ್ನು ಕಂಡಾಗಲೆಲ್ಲ ಅವನ ಹೃದಯದಲ್ಲಿ ಮಧುರವಾದ ವೀಣೆಯ ಝೇಂಕಾರ, ಏನೋ ಮಧುರವಾದ ಭಾವನೆ ಉಕ್ಕುತ್ತಿತ್ತು. ಅದನ್ನು ಅವಳ ಬಳಿ ಹೇಳಬೇಕೆಂದುಕೊಂಡಿದ್ದ ವಿರಾಟ್. ಆದರೆ ಅವನ ಕೋಪ ಕಂಡು ಅಷ್ಟರಲ್ಲಿ ಅವಳು ಓಡಿ ಹೋಗಿಬಿಟ್ಟಿದ್ದಳು. ಆಗ ಸಂಜೆ ಅವಳೊಂದಿಗೆ ಹೊರಡುವಾಗ ಅವಳ ಕಿವಿಯಲ್ಲಿದ್ದ ರಿಂಗುಗಳು ಅವಳ ಕೆನ್ನೆಯನ್ನು ಮುತ್ತಿಕ್ಕುವಾಗ ಆ ರಿಂಗುಗಳು ಅದೃಷ್ಟ ಮಾಡಿದ್ದವು ಎಂದುಕೊಂಡಿದ್ದ. ಅದನ್ನೇ ತಂದು ಅವನಿಗೆ ಕೊಡಹೊರಟಿದ್ದಳಲ್ಲ ಪಾಪದ ಹುಡುಗಿ. ಅವಳಿಗೆ ಸ್ವಾಭಿಮಾನ ಜಾಸ್ತಿ ಎಂದು ಅವನಿಗೆ ಗೊತ್ತಾಗಿತ್ತು. ತಾನು ಅವಳ ಬಳಿ ಹೋಗಲು ಪ್ರಯತ್ನಿಸಿದರೆ ಅವಳು ತನ್ನಿಂದ ದೂರ, ಬಹುದೂರ ಹೋಗುತ್ತಿದ್ದಾಳೆ. ಯಾಕಾಗಿ? ಯೋಚಿಸಿದಷ್ಟೂ ಅವನಿಗೆ ಉತ್ತರ ಸಿಗಲಿಲ್ಲ. ಅಮಿತಾ ಎಷ್ಟೋ ವರ್ಷಗಳಿಂದ ಅವನ ಮನೆಯಲ್ಲಿಯೇ ಇದ್ದಳು. ಅವನಿಗೆಂದೂ ಅವಳ ಬಗ್ಗೆ ಇಂತಹ ಮಧುರವಾದ ಭಾವನೆ ಬಂದಿರಲೇ ಇಲ್ಲ. ಅವನ ಅಕ್ಕ ವೈಶಾಲಿಯಂತೆ ಇವಳು ತನಗೆ ತಂಗಿಯಂತೆ ಎಂಬುದು ಅವನ ಭಾವನೆಯಾಗಿತ್ತು. ಆದರೆ ಸ್ನಿಗ್ಧಾಳನ್ನು ಕಂಡಾಗ ಅವನೆದೆ ಹುಚ್ಚೆದ್ದು ಕುಣಿಯುತ್ತಿತ್ತು. ಆಗ ತಾನು ಸಿಹಿ ತಿನ್ನಿಸಿದಾಗ, ಅವಳು ತುಸು ನಾಚಿಕೊಂಡಾಗ ಅದೆಷ್ಟು ಚೆನ್ನಾಗಿ ಕಾಣಿಸುತ್ತಿದ್ದಳು. ಅವನು ಅವಳನ್ನೇ ನೆನೆಸುತ್ತಾ ಕಣ್ಣುಮುಚ್ಚಿ ಹಾಗೇ ಚೇರ್ಗೆ ಒರಗಿ ಕುಳಿತುಬಿಟ್ಟಿದ್ದ. ತಾನು ತಿಳಿದಂತೆ ತನ್ನ ತಾಯಿಗೂ ಅಮಿತಾ ಸೊಸೆಯಾಗಿ ಬರುವುದು ಅಷ್ಟೊಂದು ಇಷ್ಟವಿದ್ದಂತೆ ಕಾಣುವುದಿಲ್ಲ. ಅವಳನ್ನು ಬಲವಂತವಾಗಿ ತನ್ನ ತಲೆಗೆ ಕಟ್ಟಲು ನೋಡುತ್ತಿದ್ದಾರೆ. ತನಗದು ಇಷ್ಟವಿಲ್ಲವೆಂದು ತಂದೆಯ ಬಳಿ ಹೇಳಿದರೆ ಅದನ್ನವರು ಹೇಗೆ ಸ್ವೀಕರಿಸುತ್ತಾರೋ, ಅವರು ಅದಕ್ಕೆ ಒಪ್ಪುತ್ತಾರೋ? ಅವನು ಮನಸ್ಸಲ್ಲೇ ಯೋಚಿಸುತ್ತಿದ್ದ. ಇಷ್ಟವಿಲ್ಲದ ಹುಡುಗಿಯನ್ನು ಮದುವೆಯಾಗುವ ಮನಸ್ಸಂತೂ ವಿರಾಟ್ಗೆ ಇರಲೇ ಇಲ್ಲ. ತನ್ನ ಮದುವೆ ತನ್ನಿಷ್ಟದಂತೆಯೇ ಆಗಬೇಕೆಂಬುದು ಅವನ ಆಸೆಯಾಗಿತ್ತು. ತಾಯಿಗೇನೋ ತಾನು ಅವರ ಗೆಳತಿಯ ಮಗಳನ್ನು ಮದುವೆಯಾಗಲಿ ಎಂಬ ಆಸೆಯಿದ್ದಂತೆ ತೋರುತ್ತದೆ. ಆದರೆ ಮನೆಯವರನ್ನೆಲ್ಲ ಎದುರು ಹಾಕಿಕೊಳ್ಳಲು ಅವರು ತಯಾರಿಲ್ಲವೆಂಬುದು ಅವನಿಗೆ ಗೊತ್ತಾಗಿತ್ತು. ಅವನು ಆ ಬಗ್ಗೆ ಯೋಚಿಸುತ್ತಲೇ ಅದೆಷ್ಟೋ ಹೊತ್ತು ಕುಳಿತಿದ್ದ. ಕೊನೆಗೆ ಕತ್ತು ನೋಯತೊಡಗಿದಾಗ ಬಂದು ಮಲಗಿಕೊಂಡಿದ್ದ. ಸೂರಜ್ ಅಂದು ರಾತ್ರಿ ಊಟಕ್ಕೂ ಬಂದಿರಲಿಲ್ಲ. ಅವನು ನೀರಜ್ ಮನೆಯಲ್ಲಿದ್ದಾನೆಂದು ಪ್ರಣವ್ಗೆ ಗೊತ್ತಾಗಿತ್ತು. ಅವನು ಅಲ್ಲಿ ಹೋಗಿ, ಸೂರಜ್, ದೊಡ್ಡಮ್ಮ ಕರೀತಾ ಇದ್ದಾರೆ. ಏನೂ ಮಾಡಲ್ಲ ಅಂತ ಹೇಳಿದ್ದಾರೆ. ನೀನು ದೊಡ್ಡಮ್ಮನತ್ರ ಒಂದು ಸಾರಿ ಕೇಳಿದ್ರೆ ಸಾಕು. ಈಗ ಅಣ್ಣ ಅವಳಿಗೆ ಬೇರೆ ಬಟ್ಟೆ ಕೊಡಿಸಿಯಾಯಿತು. ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಯ್ತಲ್ಲ. ಇನ್ನು ನೀನು ಮನೆಗೆ ಬರದಿದ್ರೆ ದೊಡ್ಡಮ್ಮ ಅಪ್ಪಂಗೆ ಕಾಲ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅಪ್ಪಂಗೆ ಈ ವಿಷಯ ಗೊತ್ತಾದ್ರೆ ನಿನ್ನ ಬೆನ್ನು ಮೂಳೆ ಮುರಿದು ಹಾಕಿಬಿಡ್ತಾರೆ ಅಂತ ಗೊತ್ತು ತಾನೆ. ಈಗ ಮರ್ಯಾದೆಯಾಗಿ ನನ್ನ ಜೊತೆ ಮನೆಗೆ ಬಾ ಎಂದು ಹೇಳಿದಾಗ ಅವನು ಅನುಮಾನದ ದೃಷ್ಟಿಯಿಂದ ಅಣ್ಣನನ್ನು ನೋಡುತ್ತಿದ್ದ. ಬಾರೋ ಮನೆಗೆ ಎಂದು ಅವನ ಕೈ ಹಿಡಿಯಲು ಅಣ್ಣನೊಂದಿಗೆ ಮನೆಗೆ ಹಿಂದಿರುಗಿದ್ದ. ಅವನು ಮನೆಗೆ ಬರುತ್ತಲೇ ದೊಡ್ಡಮ್ಮನ ಕಾಲಿಗೆ ಅಡ್ಡಬಿದ್ದು, ತಪ್ಪಾಯ್ತು ದೊಡ್ಡಮ್ಮ. ಇದೊಂದು ಬಾರಿ ನನ್ನ ತಪ್ಪನ್ನ ಕ್ಷಮಿಸಿಬಿಡಿ. ಇನ್ನು ಮುಂದೆ ಇಂಥ ಕೆಟ್ಟ ಕೆಲಸ ಮಾಡಲ್ಲ ಎಂದು ಕೇಳಲು ಅವರ ಮನಸ್ಸು ಕರಗಿತ್ತು. ಪದ್ಮಾ ಅವರು ಅವನಿಗೆ ಏಟು ಕೊಡುವ ಬದಲು ಗದರಿ, ಬುದ್ಧಿವಾದ ಹೇಳಿ ಅವನಿಗೆ ರಾತ್ರಿ ಊಟ ಬಡಿಸಿದ್ದರು. ಅಲ್ಲಿಗೆ ಎಲ್ಲವೂ ಸರಿಹೋಗಿತ್ತು. ಮರುದಿನ ಶನಿವಾರ. ಮಕ್ಕಳಿಗಿನ್ನೂ ಬ್ಯಾಟ್ ಬಾಲ್ ಸಿಗದ್ದರಿಂದ ಅವರು ಅದಕ್ಕಾಗಿ ಬೇರೆಯದೇ ವ್ಯವಸ್ಥೆ ಮಾಡಿಕೊಂಡು ಮತ್ತೆ ಕ್ರಿಕೆಟ್ ಆಡುತ್ತಿದ್ದರು. ಆ ಬ್ಯಾಟ್ ಹಳೆಯದಾದ್ದರಿಂದ ಅರ್ಧ ಮುರಿದು ಹೋಗಿತ್ತು. ಆದರೂ ಬೇರೆ ದಾರಿ ಕಾಣದೆ ಅದಲ್ಲೇ ಆಟವಾಡತೊಡಗಿದರು. ಮಧ್ಯಾಹ್ನ ಊಟವಾದ ಬಳಿಕ ತನ್ನ ತಾಯಿಗೆ ಕರೆ ಮಾಡಲೆಂದು ಸ್ನಿಗ್ಧಾ ತನ್ನ ಸೆಲ್ ಫೋನನ್ನು ಹುಡುಕುತ್ತಾಳೆ. ಅವಳ ಸೆಲ್ ಫೋನ್ ಎಲ್ಲೂ ಕಾಣಿಸಲಿಲ್ಲ. ಅದೇನೋ ಗೊತ್ತಿಲ್ಲ, ಪ್ರಣವ್ಗೆ ಅವಳೆಂದರೆ ತುಂಬಾ ಅಕ್ಕರೆ ಇತ್ತು. ಅವಳಿಗೂ ಅವನನ್ನು ಕಂಡರೆ ಆತ್ಮೀಯ ಎನಿಸುತ್ತಿತ್ತು. ಕೊನೆಗೆ ಬೇರೆ ದಾರಿ ಕಾಣದೆ ಪ್ರಣವ್, ನಾನು ಆಗ ನನ್ನ ಸೆಲ್ ಫೋನನ್ನ ಡೈನಿಂಗ್ ಟೇಬಲ್ ಮೇಲೆ ಇಟ್ಟಿದ್ದೆ. ಈಗ ಎಷ್ಟು ಹುಡುಕಿದ್ರೂ ನನ್ನ ಸೆಲ್ ಫೋನ್ ಕಾಣಿಸ್ತಾ ಇಲ್ಲ. ನಿನ್ನ ಸೆಲ್ ಫೋನ್ನಿಂದ ಅದಕ್ಕೊಂದು ಕಾಲ್ ಮಾಡ್ತೀಯಾ?
ಎಂದವಳು ಕೇಳಿದಾಗ ಅವನು ಕಾಲ್ ಮಾಡಿದ್ದ. ಆಗಲೂ ಎಲ್ಲೂ ಶಬ್ದವಾಗುವುದು ಕೇಳಿಸಲಿಲ್ಲ. ಮನೆ ಒಳಗೆಲ್ಲೂ ಇರೋ ಹಾಗೆ ಕಾಣಿಸ್ತಾ ಇಲ್ಲ. ಮನೆ ಹೊರಗೆ ಬಟ್ಟೆ ಹಾಕೋಕೆ ಏನಾದರೂ ಹೋಗಿದ್ಯಾ? ಅಲ್ಲೇನಾದರೂ ಬಿಟ್ಟು ಬಂದಿದ್ಯಾ? ಪ್ರಣವ್ ಅವಳನ್ನು ಪ್ರಶ್ನಿಸಿದ. ಇಲ್ಲ ಕಣೋ, ನಂಗೆ ಚೆನ್ನಾಗಿ ನೆನಪಿದೆ. ನಾನು ಮಧ್ಯಾಹ್ನ ಊಟ ಮಾಡಿ ಟೇಬಲ್ ಕ್ಲೀನ್ ಮಾಡಿದ ಮೇಲೆ ಇಲ್ಲೇ ಇಟ್ಟಿದ್ದೆ. ಆಂಟಿ ಏನಾದರೂ ನೋಡಿದ್ರೆ ಅಂತ ಅವರನ್ನು ವಿಚಾರಿಸಿದೆ. ಯಾರೂ ನನ್ನ ಸೆಲ್ ಫೋನ್ ನೋಡಿಲ್ಲ. ನಾನು ಕಾಂಪಿಟೇಟಿವ್ ಎಕ್ಸಾಮ್ಗೆ ಅಪ್ಲಿಕೇಶನ್ ಹಾಕೋವಾಗ ಇದೇ ನಂಬರ್ ಕೊಟ್ಟಿರೋದು. ಸೆಲ್ ಫೋನ್ ಕಾಣದೆ ನಂಗೀಗ ತುಂಬಾ ಭಯ ಆಗ್ತಾ ಇದೆ. ಮತ್ತೆ ಇಬ್ಬರೂ ಸೇರಿ ಮನೆ ಪೂರ್ತಿ ಹುಡುಕಿದರು. ಎಲ್ಲೂ ಸಿಗಲಿಲ್ಲ. ಅವಳಿಗೆ ಗಾಬರಿ ಹೆಚ್ಚಾಯಿತು. ಪದ್ಮಾ ಅವರಿಗೆ ಕೆಲಸ ಮಾಡಿ ಆಯಾಸವಾಗಿತ್ತು. ಅವರು ಬೆಳಗ್ಗೆ ಬೇಗ ಎದ್ದು ಕೆಲಸ ಮಾಡುತ್ತಿದ್ದುದರಿಂದ ಮಧ್ಯಾಹ್ನ ಒಂದು ನಿದ್ದೆ ಮಾಡಿ ಅಭ್ಯಾಸವಾಗಿಬಿಟ್ಟಿತ್ತು. ಈಗ ಕಣ್ಣು ಎಳೆಯುತ್ತಿತ್ತು. ಮನೆ ಒಳಗೆ ಇಟ್ಟಿರೋ ಫೋನು ಬೇರೆಲ್ಲೂ ಹೋಗಲ್ಲ. ಬಹುಶಃ ಸ್ವಿಚ್ಡ್ ಆಫ್ ಆಗಿದ್ಯೇನೋ. ನೀನೇನೂ ಗಾಬರಿ ಆಗ್ಬೇಡ. ನಂಗೆ ಕಣ್ಣು ಎಳೀತಾ ಇದೆ. ನಂಗೀಗ ತುಂಬಾ ನಿದ್ದೆ ಬರ್ತಾ ಇದೆ. ನಿದ್ದೆ ಮಾಡಿ ಎದ್ಮೇಲೆ ನಾನು ನಿಂಗೆ ಹೆಲ್ಪ್ ಮಾಡ್ತೀನಿ ಎಂದು ಹೇಳಿ ಅವರು ತಮ್ಮ ರೂಮ್ಗೆ ಹೋಗಿ ಮಲಗಿಬಿಟ್ಟಿದ್ದರು. ಅಷ್ಟರಲ್ಲಿ ಪ್ರಣವ್ಗೆ ದೊಡ್ಡಪ್ಪನಿಂದ ಕಾಲ್ ಬಂದಿದ್ದರಿಂದ ಅವನು ಅವರ ಅಂಗಡಿಗೆ ಹೋಗಿದ್ದ. ಆಗ ಆರನೇ ಕ್ಲಾಸಲ್ಲಿ ಓದುತ್ತಿದ್ದ ಹುಡುಗ ಅಮರ್ ಅವರ ಮನೆಯ ಕರೆಗಂಟೆ ಒತ್ತಿದ್ದ. ಅವಳು ಹೋಗಿ ಬಾಗಿಲು ತೆಗೆದು ನೋಡಲು, ಅಕ್ಕ, ನಿನ್ನ ಸೆಲ್ ಫೋನ್ ಅನ್ನ ನೀರಜ್ ಅಣ್ಣ ಆ ಮರದ ಮೇಲೆ ಇಟ್ಟಿದ್ದಾನೆ. ನಾನು ಹೇಳಿದೆ ಅಂತ ಯಾರಿಗೂ ಹೇಳ್ಬೇಡ ಎಂದು ಹೇಳಿ ಅಲ್ಲಿಂದ ಓಡಲು ಉದ್ಯುಕ್ತನಾದಾಗ ಅವನ ಕೈ ಹಿಡಿದು ನಿಲ್ಲಿಸಿಕೊಂಡಳು ಸ್ನಿಗ್ಧ. ನೀರಜ್ಗೆ ಅವಳ ಮೇಲೆ ದ್ವೇಷವಿತ್ತಲ್ಲ, ಅದನ್ನು ತೀರಿಸಲು ಹಾಗೆ ಮಾಡಿದ್ದಾನೆಂದು ಅವಳಿಗೆ ಅರ್ಥವಾಗಿತ್ತು. ಅದು ಹೇಗೆ ಸಾಧ್ಯ? ಅವನು ಮನೆ ಒಳಗೆ ಬಂದೇ ಇಲ್ವಲ್ಲ? ಅವಳು ಪ್ರಶ್ನಿಸಿದಳು. ಅದು ಇಲ್ಲಿ ಅಮಿತಾ ಅಕ್ಕ ಇದ್ದಾಳಲ್ಲ, ಅವಳು ಮತ್ತು ನೀರಜ್ ಒಂದೇ ಕ್ಲಾಸು. ಮಾತ್ರ ಅಲ್ಲ, ಅವರಿಬ್ಬರು ಕ್ಲೋಸ್ ಫ್ರೆಂಡ್ಸು. ಈ ಕಿಟಕಿಯಿಂದಾನೇ ನಿನ್ನ ಸೆಲ್ ಫೋನನ್ನ ಅವನಿಗೆ ಕೊಟ್ಟಿದ್ದಳು. ಅವಳೇ ಅವನಿಗೆ ಕೊಡೋದನ್ನ ನಾನು ನನ್ನ ಕಣ್ಣುಗಳಿಂದಲೇ ನೋಡಿದ್ದೇನೆ ಎಂದು ಹೇಳಿದಾಗ ಅವಳ ಎದೆ ಧಸಕ್ಕೆಂದಿತು. ಅವನೊಂದಿಗೆ ಹೋಗಿ ನೋಡಲು ಆ ಮರದ ಮೇಲೆ ತನ್ನ ಸೆಲ್ ಫೋನ್ ಇಟ್ಟಿರುವುದು ಕಾಣಿಸಿತು. ಪ್ರಣವ್ನ ಸಹಾಯ ಪಡೆಯೋಣವೆಂದರೆ ಅವನಾಗಲೇ ಅಂಗಡಿಗೆ ಹೋಗಿದ್ದ. ಕೋಲಿನ ಸಹಾಯದಿಂದ ಕೆಳಗೆ ಹಾಕಿದರೆ ಒಂದು ವೇಳೆ ಫೋನ್ ಹಾಳಾದರೆ? ಶನಿವಾರವಾದ್ದರಿಂದ ವಿರಾಟ್ಗೆ ರಜೆ ಇತ್ತು. ಅವನು ಮನೆಯಲ್ಲಿಯೇ ಇದ್ದಾನೆ ಎಂದು ಅವಳಿಗೆ ಗೊತ್ತಿತ್ತು. ವಿರಾಟ್ನ ಸಹಾಯ ಕೇಳೋಣವೆಂದರೆ ಹಿಂದಿನ ದಿನದ ಘಟನೆ ನೆನಪಾಗಿ ಅವನ ಸಹಾಯ ಕೇಳುವ ಮನಸ್ಸಾಗಲಿಲ್ಲ ಅವಳಿಗೆ. ಅವಳು ಪ್ಲಾಸ್ಟಿಕ್ ಚೇರ್ ಒಂದನ್ನು ತೆಗೆದುಕೊಂಡು ಹೋಗಿ ಅದರ ಮೇಲೆ ಹತ್ತಿ ಮರದ ಕೊಂಬೆಯ ಸಹಾಯದಿಂದ ಮರ ಏರಿಬಿಟ್ಟಿದ್ದಳು. ಸೆಲ್ ಫೋನ್ ತುಂಬಾ ಮೇಲೇನೂ ಇಲ್ಲದ್ದರಿಂದ ಅವಳಿಗದು ಸುಲಭವಾಗಿ ಸಿಕ್ಕಿಬಿಟ್ಟಿತ್ತು. ತಾನು ಅವಳಿಗೆ ಸಹಾಯ ಮಾಡಿದರೆ ಉಳಿದವರು ತನಗೇನಾದರೂ ತೊಂದರೆ ಕೊಟ್ಟರೆ ಎಂಬ ಭಯದಿಂದ ಅಮರ್ ಅವಳಿಗೆ ಸಹಾಯ ಮಾಡಲು ಅಲ್ಲಿ ಬಂದಿರಲಿಲ್ಲ. ಅವಳು ಮರದ ಮೇಲಿಂದ ತನ್ನ ಸೆಲ್ ಫೋನ್ನೊಂದಿಗೆ ಇಳಿಯಲು ಕಷ್ಟಪಡುತ್ತಿದ್ದಳು. ಮರ ಹತ್ತುವುದೇನೋ ಹತ್ತಿಯಾಗಿತ್ತು. ಆದರೆ ಈಗ ಕೆಳಗೆ ನೋಡುವಾಗ ಅವಳಿಗೆ ತಲೆಸುತ್ತಿ ಬಂದಂತಾಗುತ್ತಿತ್ತು. ಅಲ್ಲಿಂದ ಧುಮುಕಲು ತುಂಬಾ ಭಯಪಡುತ್ತಿದ್ದಳು. ಈಗ ಅಲ್ಲಿಂದ ಇಳಿಯುವುದಾದರೂ ಹೇಗೆ? ಪದ್ಮಾ ಅವರಿಗೆ ಕರೆ ಮಾಡಿದಳು. ಆದರೆ ಅವರು ತಮ್ಮ ಸೆಲ್ ಫೋನನ್ನು ಅಡುಗೆ ಮನೆಯಲ್ಲಿಯೇ ಬಿಟ್ಟಿದ್ದರು.
ಮಾತ್ರವಲ್ಲ ರೂಮ್ನಲ್ಲಿ ಮಲಗಿ ಅವರು ಗಾಢ ನಿದ್ದೆಯಲ್ಲಿದ್ದರು. ಅಮಿತಾಳಿಂದ ಯಾವ ಸಹಾಯವನ್ನೂ ಯಾಚಿಸುವಂತಿರಲಿಲ್ಲ ಸ್ನಿಗ್ಧಾ. ಕೊನೆಗೆ ಬೇರೆ ದಾರಿ ಕಾಣದೆ ವಿರಾಟ್ಗೆ ಕರೆ ಮಾಡಿದ್ದಳು. ವಿರಾಟ್ ಆಗ ಅವನ ಗೆಳೆಯನೊಂದಿಗೆ ಫೋನ್ನಲ್ಲಿ ಸಂಭಾಷಿಸುತ್ತಿದ್ದ. ಅವನು ಗೆಳೆಯನಿಗೆ ನಂಗೆ ಯಾವುದೋ ಬೇರೆ ಕಾಲ್ ಬರ್ತಾ ಇದೆ, ಬಹುಶಃ ಅಪ್ಪಂದು ಇರ್ಬೇಕು, ಆಮೇಲೆ ನಿಂಗೆ ಕಾಲ್ ಮಾಡ್ತೀನಿ ಎಂದು ಹೇಳಿ ಕರೆ ಸ್ಥಗಿತಗೊಳಿಸಿದ್ದ. ಶನಿವಾರ ಮಧ್ಯಾಹ್ನ ಅವನ ತಂದೆಗೆ ಬೇರೆಲ್ಲಾದರೂ ಹೋಗಲಿದ್ದರೆ ಮಗನನ್ನು ಅಂಗಡಿಯಲ್ಲಿ ಕೂರಲು ಕರೆಯುತ್ತಿದ್ದರು. ಇಂದವರು ಪ್ರಣವ್ನನ್ನು ಕರೆದಿದ್ದು ಅವನಿಗೆ ಗೊತ್ತಿರಲಿಲ್ಲವಲ್ಲ. ಸ್ನಿಗ್ಧಾ ಕರೆ ಮಾಡುತ್ತಿದ್ದಾಳೆ. ಅವಳ ಮಿಸ್ಡ್ ಕಾಲ್ಗಳನ್ನು ಕಂಡು ಅವನಿಗೆ ಆಶ್ಚರ್ಯವಾಗಿತ್ತು. ಅವನು ಕರೆ ಸ್ವೀಕರಿಸುವ ಮೊದಲೇ ಅವಳ ಕರೆ ಸ್ಥಗಿತವಾಗಿತ್ತು. ಬಳಿಕ ಅವನೇ ಅವಳಿಗೆ ಕರೆ ಮಾಡಿದ್ದ. ಅವಳು ಕರೆ ಸ್ವೀಕರಿಸುತ್ತಲೇ ಅವಳ ಧ್ವನಿ ನಡುಗುತ್ತಿದ್ದು ಭಯದಿಂದ, ಆತಂಕದಿಂದ ತನಗೆ ಕರೆ ಮಾಡಿದ್ದಾಳೆ ಎಂದು ಅವನಿಗೆ ಅರ್ಥವಾಗಿಬಿಟ್ಟಿತ್ತು. ಏನಾಗಿದೆ ಈ ಹುಡುಗಿಗೆ? ಆತಂಕದಿಂದಲೇ ಅವನು ಹಲೋ ಸ್ನಿಗ್ಧಾ, ಹೇಳು, ನೀನು ಎಲ್ಲಿದ್ದೀಯಾ, ಯಾಕೆ ಅಳ್ತಾ ಇದ್ದೀಯಾ, ಏನಾಯ್ತು ಅಂತ ನನ್ನ ಹತ್ರ ಹೇಳು. ಅವಳು ತಾನು ಇರುವ ಸ್ಥಳ ಮತ್ತು ತನ್ನ ಪರಿಸ್ಥಿತಿಯನ್ನು ಅಳುವಿನ ಮಧ್ಯೆ ತಿಳಿಸಿದಳು. ಅವಳ ಪರಿಸ್ಥಿತಿ ಅರಿವಾದ ಬಳಿಕ ನೀನೇನೂ ಗಾಬರಿಯಾಗ್ಬೇಡ, ಅಲ್ಲೇ ಇರು, ಎರಡು ನಿಮಿಷ ಬಂದೆ. ಅವನು ಹೋಗಿ ನೋಡಲು ಅವಳು ಸುಮಾರು 6 ಅಡಿಗಳಷ್ಟು ಎತ್ತರದಲ್ಲಿ ಮರದಲ್ಲಿ ಕುಳಿತಿದ್ದುದನ್ನು ಕಂಡು ಅಲ್ಲಿಂದ ಜಿಗಿದ್ಬಿಡು, ಏನೂ ಆಗಲ್ಲ ಎಂದು ಅವನು ಹೇಳಿದರೂ ಅವಳು ಭಯದಿಂದ ಅಲ್ಲಿಂದ ಜಿಗಿಯಲು ತಯಾರಿರಲಿಲ್ಲ. ಅವಳು ಭಯದಿಂದ ನಡುಗುತ್ತಿದ್ದಾಳೆ. ಎಲ್ಲಾದರೂ ಬಿದ್ದುಬಿಟ್ಟರೆ ಅಪಾಯ ಖಂಡಿತ. ಆದ್ದರಿಂದ ನಿನ್ನ ಕೈಯಲ್ಲಿರೋ ಫೋನ್ ಮೊದಲು ಕೆಳಗೆ ಹಾಕು, ನಾನು ಹಿಡ್ಕೋತೀನಿ. ಅವನು ಹೇಳಿದಂತೆಯೇ ಮಾಡಲು ಅವಳ ಕೈಯಲ್ಲಿದ್ದ ಸೆಲ್ ಫೋನ್ ಕೆಳಗೆ ಬೀಳದಂತೆ ಅದನ್ನು ಹಿಡಿದುಕೊಂಡಿದ್ದ. ಬಳಿಕ ಅದನ್ನು ತನ್ನ ಜೇಬ್ನೊಳಗೆ ತುರುಕಿಸಿಕೊಂಡ. ಸಾಲಿಡ್ ಬ್ಲಾಕ್ಗಳನ್ನು ಇಟ್ಟು ಅದರ ಮೇಲೆ ತಾನು ನಿಂತು, ಈಗ ನಿಂಗೆ ಏನೂ ಏಟಾಗದ ಹಾಗೆ ನಿನ್ನ ಕೆಳಗೆ ಇಳಿಸಿದ್ರೆ ನಾನು ಕೇಳಿದ್ದನ್ನ ನೀನು ಕೊಡ್ಬೇಕು ಎಂದು ಕಂಡೀಷನ್ ಹಾಕಿದಾಗ ಅವಳಿಂದ ಯಾವ ಉತ್ತರವೂ ಬರಲಿಲ್ಲ. ನಿಧಾನವಾಗಿ ತನ್ನ ಹೆಗಲ ಮೇಲೆ ಕೂತ್ಕೋ, ಹಾಂ ಹಾಗೆ ಬಾ, ನನ್ನ ತಲೆಯನ್ನ ಗಟ್ಟಿಯಾಗಿ ಹಿಡ್ಕೊಂಡು ಕೂತ್ಕೋ, ನಿಧಾನವಾಗಿ ಕೆಳಗೆ ಇಳಿಸ್ತೀನಿ ಎಂದು ಹೇಳಿ ಅವಳಿಗಲ್ಲಿಂದ ಇಳಿಯಲು ಸಹಾಯ ಮಾಡಿದ. ಅವಳನ್ನು ನಿಧಾನವಾಗಿ ತನ್ನ ಹೆಗಲಿಂದ ಕೆಳಗೆ ಇಳಿಸಿದಾಗಲೂ ಅವಳ ಮೈ ನಡುಗುತ್ತಿತ್ತು. ಕಾಲುಗಳು ನಡುಗುತ್ತಿದ್ದುದರಿಂದ ಸರಿಯಾಗಿ ಊರಲು ಸಾಧ್ಯವಾಗುತ್ತಿರಲಿಲ್ಲ ಅವಳಿಗೆ. ಅವಳಿನ್ನೂ ಸಹಜ ಸ್ಥಿತಿಗೆ ಬಂದಿರಲಿಲ್ಲ. ಬೆದರಿದ ಹರಿಣಿಯಂತಿದ್ದ ಅವಳ ಮುಖವನ್ನೇ ನೋಡುತ್ತಾ ಅವಳನ್ನು ಅನಾಮತ್ತಾಗಿ ಎತ್ತಿಕೊಂಡು ಮನೆಯತ್ತ ಹೆಜ್ಜೆ ಹಾಕಿದ್ದ ವಿರಾಟ್. ಅಮಿತಾಗೆ ಹೇಗಾದರೂ ಮಾಡಿ ಅವಳನ್ನು ಈ ಮನೆಯಿಂದ ಓಡಿಸಬೇಕೆಂದಿತ್ತಲ್ಲ, ಅದಕ್ಕಾಗಿ ಬೇಕೆಂದೇ ನೀರಜ್ಗೆ ಸಹಾಯ ಮಾಡಿದ್ದಳು. ಅವಳನ್ನು ರೂಮ್ನಲ್ಲಿ ಮಲಗಿಸಲೆಂದು ಹೊರಟಾಗ ಅಮಿತಾ ರೂಮ್ನ ಬಾಗಿಲು ಹಾಕಿಕೊಂಡಿದ್ದಳು. ಅವಳು ಈಗಲೂ ಭಯದಿಂದ ನಡುಗುತ್ತಲೇ ಇದ್ದಳಲ್ಲ. ಇನ್ನೊಂದು ರೂಮ್ನಲ್ಲಿ ತಾಯಿ ಮಲಗಿದ್ದರಿಂದ ಅವನು ಅವಳನ್ನು ತನ್ನ ರೂಮ್ನಲ್ಲಿದ್ದ ಬೆಡ್ನಲ್ಲಿ ಮಲಗಿಸಿದಾಗ ಅವನಿಗೆ ತನ್ನನ್ನು ಯಾರೋ ಎಳೆದಂತಾಗಿ ಅವಳ ಮೇಲೆ ಬಿದ್ದುಬಿಟ್ಟಿದ್ದ. ಇಬ್ಬರೂ ನಿರೀಕ್ಷಿಸಿರಲೇ ಇಲ್ಲ. ಆ ಒಂದು ಕ್ಷಣ ಅನಿರೀಕ್ಷಿತ ಘಟನೆ ಸಂಭವಿಸಿಯೇ ಬಿಟ್ಟಿತ್ತು. ಮೃದುವಾದ ಹೂವಿನ ಹಾಸಿಗೆಯ ಮೇಲೆ ಬಿದ್ದಂತಾಗಿತ್ತು ಅವನಿಗೆ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.